AKASHVANI DHARWAD. ನಾಟಕ ಸಂಗ್ಯಾ ಗಂಗಿ. ರಚನೆ ಆರ್ಯ ಆಚಾರ್ಯ. ನಿರ್ದೇಶನ ಅನಿಲ್ ದೇಸಾಯಿ.
ಗಜವದನ ಹೇ ಅಣ್ಣ ಪೂಜೆ ಮಾಡುವೆ ನಿನ್ನ, ಗಜವದನ ಹೇ ಅಣ್ಣ ಪೂಜೆ ಮಾಡುವೆ ನಿನ್ನ, ರಂಗ ಆಡಿಸೋಯಣ್ಣ ಸಂಗಣ್ಣ ಗಂಗಿ ಕಣ್ಣ, ರಂಗ ಆಡಿಸೋಯಣ್ಣ ಸಂಗಣ್ಣ ಗಂಗಿ ಕಣ್ಣ, ನೀರ ನೀ ಪಾವನ ಮಾಡ ನಾಟ್ಯ ರಂಗಣ್ಣ, ನೀರ ನೀ ಪಾವನ ಮಾಡ ನಾಟ್ಯ ರಂಗಣ್ಣ. ಹೋಯ್ ಗಜವದನ ಹೇ ಅಣ್ಣ ಪೂಜೆ ಮಾಡುವೆ ನಿನ್ನ, ಗಜವದನ ಹೇ ಅಣ್ಣ ಪೂಜೆ ಮಾಡುವೆ ನಿನ್ನ, ರಂಗ ಆಡಿಸೋಯಣ್ಣ ಸಂಗಣ್ಣ ಗಂಗಿ ಕಣ್ಣ, ರಂಗ ಆಡಿಸೋಯಣ್ಣ ಸಂಗಣ್ಣ ಗಂಗಿ ಕಣ್ಣ.
ನಮಸ್ಕಾರ ರೀ ಕೇಳುಗ್ರ, ಶರಣರಪ್ಪ ಶರಣು. ಹಾಂ, ಸಂಗ್ಯಾಬಾಳ್ಯ ನಾಟಕದ ಖರೆ ಪ್ರಕರಣ ಸುಮಾರು ನೂರ ನಲವತ್ತು ವರ್ಷದಿಂದ ಧಾರವಾಡ ಸಮೀಪರು ಬೈಲವಾಡದಾಗ ನಡೀತು ಅಂತ ಹೇಳ್ತಾರೆ. ಇದು ಜಾನಪದ ನಾಟಕದ ರೂಪ ಪಡೆದು ಭಾಳ ಪ್ರಸಿದ್ಧಿ ಆತಂತ್ರಿ. ಇದರ ಗೀತ ನಾಟಕ ರೂಪದ ಕರ್ತೃ ಪತ್ತಾರ ಅಂತನೂ ಮಾಸ್ತರ್ ಒಬ್ಬ. ಈ ನಾಟಕದ ತಿರುವು ಸತ್ಯಕ್ಕೆ ದೂರ ಆಗೈತಿ ಅಂತ ಕೆಲವು ವಿಮರ್ಶಕರು ಆಗಾಗ ಹೇಳಿದ್ದು ಐತ್ರಿ. ಹಿಂಗೆ ಆರೋಪ ಬಂದಾಗೆಲ್ಲ ಸರ್ಕಾರ ಈ ನಾಟಕಕ್ಕೆ ನಿಷೇಧನೂ ಹಾಕಿತ್ತಂತ. ಸಂಗ್ಯಾಬಾಳ್ಯಾರ ಖರೆ ಕತಿಯೊಳಗೆ ಬರೋ ಮುಖ್ಯ ಪಾತ್ರಗಳಂದ್ರೆ ಈರಪ್ಪ ಅನ್ನೋ ಸಾಹುಕಾರ, ಅವ ಒಬ್ಬ ವ್ಯಾಪಾರಸ್ಥ, ಮತ್ತು ಅವನ ಚಂದನ ಆದ್ರೆ ಭಾಳ ಸಾಧ್ವಿ ಹೆಂಡತಿ ಗಂಗಿ. ಈರಪ್ಪನ ತಮ್ಮಂದಿರಾದ ಬಸವಂತ, ಇರ್ಪಾಕ್ಷಿ, ಈರಪ್ಪನ ಜೀವದ ಗೆಳೆಯ ಸಂಗಣ್ಣ ಮತ್ತು ಸಂಗಣ್ಣನ ಜೀವನ ಗೆಳೆಯ ಬಾಳಣ್ಣ ಮತ್ತು ನಾಟಕಕಾರನಾದ ಪತ್ತಾರ್ ಮಾಸ್ತರ. ಈರಪ್ಪ ಮತ್ತು ಗಂಗಿಯವರ ಸಂಸಾರ ಭಾಳ ಅಂದ್ರೆ ಭಾಳ ಚಂದ ನಡೆದಿತ್ರಿ.
ಗಂಗೆ, ನೀ ಈ ಮನೆ ಕಾಲಿಟ್ ಗಳಿಗೆ ನನ್ನ ನಸೀಬ್ ತರದೈತಿ ನೋಡು. ವ್ಯಾಪಾರನೂ ಚಲೋ ನಡೆದೈತಿ. ಏ ಗಂಗಿ, ಯಾಕ ಇವತ್ತು ಏಟು ಚಂದ ಕಾಡಾಕತ್ತೀಯ?
ಹ್ಮ್
<laughs> ಏನಾರ ಸುದ್ದಿ ಆತನ ಮತ್ತ?
<laughs> ಏ ಹಿರಿಯ, ನೀನು ಅಗದಿ ಚಂದ ಕಾಣಕತ್ತಿ ಅಲ್ಲಿ ಇವತ್ತ. ಯಾವರ ಹೊಸ ಕಂತ್ರಾಟ್ ಬಂದಾವೇನ್ ಮತ್ತ? <laughs> ನನ್ ಮೈದನ್ರು ಎಷ್ಟು ಚಲೋ ಅದಾರ. ಬಸವಂತ ಇರುಪಾಕ್ಷಿ ಹೊಲದಾಗೂ ಏನ್ ದುಡಿತಾರು ಅಂತೀನಿ. ಈ ವರ್ಷ ಐವತ್ತು ಚೀಲ ಜ್ವಾಳ ಹೆಚ್ಚಿಗಿನ ತೆಗಿತೀವಂತ ಜಿದ್ದು ಕಟ್ ಹೇಳ್ಯಾರ ಹಿರಿಯ.
ಗಂಗೆ, ನಮ್ಮ ಲಗ್ನದಾಗ ಈಟಿಟ್ಟಿದ್ರು ಅವರು.
ಹೌದು.
ಹ್ಮ್ ನಮ್ಮವ್ವ ಇಲ್ದಿರ್ಕು ಅಕ್ಕಿ ಹಂಗೆ ಎಷ್ಟು ಚಂದ ಜೋಪಾನ ಮಾಡಿದೆ. ಈಗ ಅವ್ರಿಗೆ ಮೀಸಿ ಮುಡಿಯಾವ ಮೀಸಿ.
ಹ್ಮ್
ಆದರೂ ನಿನ್ನ ಯಾವಾಗಲೂ ಅವಾಗ ಅವಾಗ ಯವ್ವ ಯವ್ವ ಅಂತ ಕರಿತಾರು. <laughs> ನಿನ್ನಂತ ಅತ್ಕಿನ ಪಡ್ಯಾಕ ಮರಡಿ ಬಸವಣ್ಣ ಹರ್ಸ್ಯಾನ ಅಂತ ಖುಷಿಯಿಂದ ನಗ್ತಿರ್ತಾರು.
<laughs> ನೋಡ್ರಿ, ವ್ಯಾಪಾರ ವ್ಯಾಪಾರ ಅಂತ ಮನಿ ಮರಿಬೇಡ್ರಿ. ದಿನಾ ನೀವಿಲ್ಲ ಅಂದ್ರ ಈ ದೊಡ್ಡ ಮನಿ ಬಣ ಬಣ ಅಂತತಿ. ಸಂಜೆ ಮುಂದ ಲಘು ಬರ್ಯಾ ಮತ್ತ. ಇಂದ ರಾತ್ರಿ ಹೂರ್ಣದ ಹೋಳ್ಗಿ ಮಾಡ್ತೇನು.
ಅಲ್ಲ, ದಿನ ನನಗೆ ಹಿಡಿಸ್ತೈತಿ ಅಂತ ಹೊಸ ಹೊಸ ಅಡ್ಗೆ ಮಾಡ್ತೀಯಲ್ಲ, ಸುಳ್ಳ ಒಣ ತ್ರಾಸ ಮಾಡ್ಕೊಳ್ತೀನಿ ನೋಡಿ. ಮುಂದ ಕೂಸು ಬಂತಂದ್ರ ನನ್ನ ಮಾರಿ ನೋಡಕ್ ಸೈತಿ ಎಳೆ ಸಿಗಂಗಿಲ್ಲ ನಿನಗ.
<laughs> ಅಯ್ಯ ಬಿಡ್ರಿ, ಇಷ್ಟು ವಯಸ್ಸಾತು ಇನ್ನೂ ಹುಡುಗಾಟಿಗೆ ಬಿಡುದಿಲ್ಲಲ್ಲ. ಹಿರಿಯ, ಯಾರಿಗೂ ಹೇಳ್ಬೇಡ ಮತ್ತ.
ಏನು?
ನಿನ್ನೆ ನನ್ನ ಕನಸ್ನ್ಯಾಗ ನಮ್ ಕೂಸ್ ಬಂದು ಮನ್ಯಾಗೆಲ್ಲ ಹೊಟ್ಟಿ ಹೊಸ್ಕೊಂತ ಅಡ್ಡಾಡ್ತಿತ್ತು.
ಹ್ಮ್
ನನ್ನ ನೋಡಿ ನಗ್ತಿತ್ತು. ಯಪ್ಪ ದೇವ್ರ, ಖರೆ ಮಾಡಿದ್ರ ಹರಕೆ ತೀರಿಸ್ತೇನ್ ದ್ಯಾಮವ್ವ ಅಂತ ಬೇಡ್ಕೊಂಡಿ.
<laughs> ಹಂಗ ಆಗ್ಲೇ ಗಂಗೆ, ನಾ ಏನ್ ಕಾಯಾಕತ್ತಿಲ್ಲ ಅಂತೇಳ್ದಿ. ಗಂಗೆ, ಮುಂದಿನ ವಾರ ಒಂದೆರಡು ದಿನ ಶಿರಸಿ ಶಿವಮೊಗ್ಗದ ಕಡೆ ಹೋಗ್ಬೇಕಾಕತ್ತೆ.
ಹ್ಮ್
ಕಾಮತ್ ಸೇಠ್ಜಿ ಹೇಳಿ ಕಳ್ಸ್ಯಾರ. ನೀನು ಜೋಡಿ ಬರ್ತೀಯೇನು ಮತ್ತ?
ನಾವಲ್ಲೆ, ನಾ ಬಂದ್ರ ಈ ನಮ್ ಹುಡ್ರಿಗೆ ಅಡಿಗೆ ಪಡಿಗೆ ಗತಿ ಏನು? ಬಸು ಇರ್ಪಾಕ್ಷಿ ಇಷ್ಟು ದೊಡ್ಡೋರಾದ್ರೂನು ಅತ್ಗಿ ನಿನ್ನ ಕೈಯಿಂದ ರೊಟ್ಟಿ ಕಾಯಿಪಲ್ಯ ನೀಡ್ಲಿಲ್ಲ ಅಂದ್ರ ನಾವು ಉಪವಾಸನ ಕುಂಡಿರ್ತೇವ್ ಮತ್ತ ಅಂತ ಧಮ್ಕಿ ಕೊಡ್ತಾರ. ಹಿರಿಯ, ದೊಡ್ಡ ಮನಿ ಸಂಸಾರ ನೋಡ್ಕೊಳ್ಳೋದು ಅಷ್ಟು ಸರಳಲ್ಲ. ನಿನಗೇನ್ ತಿಳಿತೈತಿ? ಶಿರಸಿ ಗಿರ್ಸಿ ಅಂತ ಹೋದ್ರ ಲಗೂಟ ಬರ್ಬೇಕಾ ಮತ್ತ?
ಹ್ಞೂ ಅನ್ನಲ್ಲ ಗಂಗೆ. ಅಂದಂಗ ಒಂದ್ ಹತ್ತು ತೊಲಿ ಬಂಗಾರದ ಬಳಿ ಸರ ನಡ್ಪಟ್ಟಿ ಮಾಡ್ಕೊ ಅಂತ ನಾ ಎಷ್ಟು ಹೇಳಿದ್ರು ನೀವು ಒಪ್ಪಾಣಿಲ್ಲಲ್ಲ.
ಅಯ್ಯ, ನನಗ್ ಬಂಗಾರ ಯಾಕ ಹಿರಿಯ? ನೀನ ನನ್ನ ಗುಟ್ಟದಂತ ಬಂಗಾರದ ರಾಶಿ ಇದ್ದಂಗ ಅದಿಯಲ್ಲ.
<laughs> ಆ ಅಷ್ಟ ಸರಳಿಲ್ ತೆಗಿಯೋದು ಗಂಗು. ಬಸವಂತ ಇರಪಾಕ್ಷಿ ನಿನಗೆ ಬಂಗಾರದಾಗಿರ ಮಾಡಿಸೇ ಮಾಡಿಸ್ತೇವೆ ಅಂತ ಆಣಿ ಮಾಡಿ ನನ್ನ ಕಡೆಯಿಂದ ಹತ್ತು ತೊಲಿ ಬಂಗಾರ ತಗೊಂಡೋಗ್ಯಾರ.
ಹೌದಾ?
<laughs> ನಾನು ಏ ಹುಡುಗರ್ಯಾ, ಇನ್ನೂ ಬೇಕಾದ್ರೆ ಐದು ತೊಲಿ ಹೆಚ್ಚಿಗೆ ಒಯ್ರಿ ಅಂತಂದೆ. ಹಾ ಗಂಗಿ, ಇನ್ನ ನೋಡ ನಿನ್ನ ಬ್ಯಾನ್ನ ಹತ್ತಾರ ಅವರು.
ಅದಕ್ಕ ಅಂತೇನು ನಿನ್ನಿಯಿಂದ ನನಗ ಗಂಟು ಬಿದ್ದಾರ. ಅತ್ಗಿ ಬಂಗಾರ ಅಂಗಡಿ ಪತ್ತಾರ್ ಮಾಸ್ತರ್ನ ಹಂತೆಕ ನೀ ಲಗೂಟ ಹೋಗ್ಬೇಕು ಅಂತ, ಇಲ್ಲಾಂದ್ರ ಉಪಾಸ್ ಕುಂಡಿರ್ತೇವು ಅಂತ ಧಮ್ಕಿ ಕೊಟ್ರು. ಅದಕ್ಕ ಒಪ್ಬೇಕಾತು. ನಾಳೆ ಒಂದಿಟು ಸೌಡ್ ಮಾಡ್ಕೊಂಡು ಪತ್ತಾರ್ನಂತೆಕ್ ಹೋಗ್ತೇನು. ಮುದುಕಿ ಪರವನು ಜತಿ ಬರ್ತೇನಂದಾಳ.
ಹಂಗ ಒಂದು ದಿಪ್ಪ ಒಡ್ಯಾಣನು ಮಾಡಿಸ್ಕೋ, ನಿನ್ನ ಚಂದನ ಸೊಂಟಕ್ಕ ಇನ್ನು ಮಸ್ತ್ ಕಾಣಿಸ್ತೈತಿ. ಹ್ಮ್ ಮತ್ತ ಕೊಳ್ಳಾಲ್ ಸರದ ಮ್ಯಾಗ ದೊಡ್ಡ ಪದಕ ಮಾಡಿಸು. ಎದಿ ಅಂದ್ರ ಮಾವಿನ ಮರದಂಗ ಆಗ್ಬೇಕು ನೋಡು.
ಅಯ್ಯ ಬಿಡ ಹಿರಿಯ, ಇದೇನಿದು? ಹ್ಮ್
ಹ್ಮ್ ಮತ್ತಿಲ್ಲೇ ನೋಡು, ನಡಪಟ್ಟಿ ಲಗೂಟ ಮಾಡಿಕೊಡಾಕ ಹೇಳು. ನಿನ್ನ ಹೊಟ್ಟೆ ಗುಡಾಣ ಆಗೋ ಮೊದಲ ನಾಲ್ಕು ದಿನ ಹಾಕೊಂಡು ಮೆರಿಬೇಕು ಬೈಲ್ ಹೊಂಗಲ್ ತುಂಬೆಲ್ಲ.
ಹೌದು, ದೇವ್ರು ದೊಡ್ಡವ. ನಮ್ ಚಂದನ್ ಬಾಳೆ ಹಿಂಗ ಎಂದೆಂದೂ ನಡಸ್ಪಾ ಅಂತ ದಿನಾ ಬಸಣ್ಣಗ ದ್ಯಾಮವ್ಗ ಬೇಡ್ಕೋತೀನಿ. ಹಾ, ಇನ್ನೇನು ಹುಡ್ರು ಚಾಕ್ ಬರೋ ಎಳೆ ಆತು.
ಹಾ ಹೌದು ಹೌದು.
ಮರುದಿನ ಗಂಗಿ ಮುದುಕಿ ಪರವನು ಕೂಡ ಪತ್ತಾರ್ನ ಅಂಗಡಿಗೆ ದಾಗಿನ ಮಾಡ್ಸಾಕು ಹಾದ್ಲು. ಗಂಗಿ ಸೌಂದರ್ಯ ನೋಡಿ ಪತ್ತಾರ ಮಾಸ್ತರ ಬೆರಗಾದ. ಏನಾರ ಮಾಡಿ ಗಂಗಿನ ತನ್ನ ಬಗಲಿಗೆ ಹಾಕೋಬೇಕು ಅಂತ ನಿರ್ಧಾರ ಮಾಡಿದ. ಗಂಗಿ ಕೊಳ್ಳಾಗ ಚಂದನ ಚೈನಾ, ಪಾಟ್ಲಿ, ಪದಕ, ತೋಳುಬಂದಿ, ನಡಪಟ್ಟಿ, ಬಿಲ್ವಾರ ಭಾಳ ಚಂದ ಮಾಡಿ ಕೊಡ್ತೀವನು ಅಂತ ಕೊಚ್ಚಗೊಂಡ ಪತ್ತಾರ ನಾಟಕನೂ ಬರೆದು ಆಡಿಸ್ತಿದ್ದ. ಅವನ ರತಿ ಕಲ್ಯಾಣ, ರಾಮನ ಬಾಣ ಅನ್ನೋ ನಾಟಕಗಳು ಸುತ್ತಲ ಹತ್ತು ಹಳ್ಳ್ಯಾಗ ಭಾಳ ಪ್ರಸಿದ್ಧಿಯಾಗಿದ್ದು. ಯಾವಾಗಾರ ಚಂದನ ನಟಿ ಇದ್ಲಂದ್ರ ಆಕಿನ ಒಪ್ಸ್ಕೊಳ್ಳೋದ್ರಾಗೂ ಇವ ಭಾಳ ಶಾಣೆ ಇದ್ರಿ. ಗಂಗಿ ಇಲ್ಲದ ಎಳ್ಯಾದಾಗ ಪರೋಗ ಗಂಗಿ ಬಗ್ಗೆ ತನಗೆ ಆಸೆ ಆಗೈತಿ ಅಂತ ತೋಡಿಕೊಂಡ. ಹೆಂಗಾರ ಮಾಡಿ ಗಂಗಿ ಸಂಘ ತನಗೆ ಹೊಂದಿಸ್ಕೊಡ್ಬೇಕಂತ ಕೇಳಿಕೊಂಡ. ಪರೋಗ ಒಂದು ತೊಲಿ ಬಂಗಾರದ ಆಸೆನೂ ತೋರಿಸಿದ. ಆಸೆಗೆ ಬಿದ್ದು ಪರವ ಸಹಾಯ ಮಾಡ್ತಾನಂತ ಒಪ್ಕೊಂಡ್ಲು. ಒಂದಷ್ಟು ದಿನ ಕಳೆದಿದ್ದು ರೀ.
ಏ ಹಿರಿಯ, ಈ ಸಲದ ದಸರಾ ಭಾಳ ಅರ್ಭಟಾಗೈತಲ್ಲ.
ಏನ ಗಂಗು?
ನೀ ಕೊಟ್ಟ ಮೈಸೂರ್ ಜರಿ ಸೀರಿ ಹಬ್ಬಕ್ಕ ಇನ್ನೂ ಕಳ ತಂದೈತ್ ನೋಡು.
ಓಬ್ಬ, ಎಷ್ಟು ಚಲೋ ಹೋಳಿಗೆ ತಿನ್ಸಿದ ಗಂಗಿ.
ಹ್ಮ್
ಬಸ್ಸು ಇರುಪಾಕ್ಷಿ ಮನಗಂಡು ಹೋಳಿಗೆ ಬಡದು ತಾಸುಗಟ್ಲೆ ನಿದ್ದೆ ಮಾಡ್ಲಿಕತ್ತಾರ. ಆ ನಮ್ಮ ಹೊಲದಾಗ ದುಡಿಯೋ ಆಳುಗಳಿಗೂ ಹಬ್ಬದ ಊಟ ಕೊಟ್ಟು ಬಂದಾರ.
ಅಯ್ಯ, ನಿನ್ ಜೀವದ ಗೆಳೆಯ ಸಂಗಣ್ ಬಂದಿದ್ದಲ್ಲ, ಚಲೋ ಮನುಷ್ಯ, ನಿನ್ನ ಭಾಳ ಹಚ್ಕೊಂಡಾನ. ನಾ ಅವನ್ಕಿಂತ ಸಣ್ಣಾಕೆ ಅಂತ ಗೊತ್ತಿದ್ರು ಯಕ್ಕ ಅಂತ ಹೇಳಿ ಜಾತ್ರ್ಯಾಗ ಹಬ್ಬದಾಗ ಹೆಂಗ ಕಾಲ್ ಬೀಳ್ತಾನು, ನಿಮಗೂ ಹಿರೇ ಅಣ್ಣ ಅಂತ ಎಷ್ಟ ಅಚ್ಚ ಮಾಡ್ತಾನು.
ಖರೆ ಖರೆ ಸಂಗಣ್ಣ ಚಲೋ ಮನುಷ್ಯ. ಅಷ್ಟು ರೊಕ್ಕ ಇದ್ರೂ ಅವಂಗ ಸೊಕ್ಕ ಬಂದಿಲ್ಲ. ಅವನ ಜೀವನದ ಗೆಳೆಯ ಬಡವಾದ್ರೂ ಏನು ನಾಚಿಗಿಲ್ದ ಜೀವದ ಗೆಳೆಯ ಅಂತ ಹೇಳಿ ಎಷ್ಟು ಹಚ್ಕೊಂಡಾನ.
ಬಾಳಣ್ಣನ ತಂಗಿ ಲಗ್ನ ತಾನ ಖರ್ಚು ಮಾಡಿ ಮಾಡಿಸ್ಯಾನ. ಇಂಥ ಅಪರೂಪದ ಮನುಷ್ಯ ಸಂಗಣ್ಣ. ಅವನು ದೋಸ್ತಿ ಐತಂತ ನನಗೂ ವ್ಯಾಪಾರದಾಗ ಈಟ್ ಧೈರ್ಯ ಬಂತೈತಿ ಗಂಗಿ.
ಹ್ಮ್, ನೀವಿಬ್ರು ಚಡ್ಡಿ ದೋಸ್ತ್ರು ಅಂದ್ಮೇಲೆ ಕೇಳೋದೇನ್ ಮತ್ತ? ನೀವು ಶಿರಸಿ ಜಾತ್ರೆಯಿಂದ ವ್ಯಾಪಾರ ಮುಗಿಸ್ ತಂದದ್ದು ಎರಡ್ ಜರಿ ಪಟಕದಾಗ ಸಂಗಣ್ಣಗ ಒಂದ್ ಹಬ್ಬಕ್ಕಂತ ಹೇಳ್ಕೊಟ್ರಲ್ಲ, ಅವ ಭಾಳ್ ಖುಷಿಯಾಗ್ಯಾನ. ಅವ ನಿಮಗ ಎಣ್ಣ ಏನ್ ಹಚ್ಕೊಂಡಿಯೋ ನನ್ನ ಅನ್ನುವಾಗ ಅವನ್ ಕಣ್ಣಾಗ ನೀರ್ ಬಂದಿದ್ದು ನಾನ ನೋಡಿಲ್ಲೇನು?
<laughs> ಅದೇನ್ ಮಹಾತಾಗಿ ಏ ಗಂಗಿ, ಮಸ್ತ್ ಕಟ್ ಮಸ್ತ್ ಅದಾನು ಅವ, ಇನ್ನೂ ಚಂದ ಕಾಣಿಸ್ಲಿ ಅಂತ ಕೊಟ್ಟೇನು. ಆದ್ರ ನನಗೆ ಸಂಶಯ ಐತಿ, ಅದನ್ನ ಅವ ದೋಸ್ತ್ ಬಾಳಣ್ಣಗೆ ಕೊಡ್ತಾನ, ಬಡವ ಬಾಳಣ್ಣಗ ಕೆಟ್ಟ ಅನ್ಸ್ಬಾರ್ದು ಅಂತ.
ಅದೆಲ್ಲ ಬರೋಬ್ಬರಿ, ಆದ್ರ ಅವ್ರಿಬ್ರು ಪಗಡಿ ಆಡೋದನ್ನ ಒಂದಿಟು ನಿಲ್ಲಿಸ್ರಲ್ಲ. ಚಟ ಚಟನ, ಅದು ಚಲೋ ಅಲ್ಲ.
<laughs> ಗಂಗಿ, ಎಲ್ಲಾರ್ಗು ಒಂದಲ್ಲ ಒಂದ್ ಚಟ ಇದ್ದ ಇರ್ತೈತಿ. ನಾ ನೋಡೀಗ ಈಟು ತಂಬಕ್ ಹಾಕ್ತೇನು, ನೀ ದಿನ ಕಿರಿಕಿರಿ ಮಾಡಿದ್ರು.
ನೋಡ್ರಿ, ಹಜಾರ್ ಸಲ ಹೇಳಿನಿ ಅದನ್ನ ಬಿಟ್ಬಿಡ್ರಿ ಅಂತ. ಈಗೀಗ ಕೆಮ್ಮಾಕತ್ತೀರಿ, ಬಿಡ್ರಿ ಅದನ್ನ, ಚಲೋ ಅಲ್ಲದು. ಮತ್ತ ನೀವು ನನ್ ತುಟಿ ಹಂತಕ್ ಬಂದಾಗ ಗೊಮ್ಮಂತ ವಾಸನೆ ಬಡಿತೈತಿ. ನೀ ಬಿಡ್ಲಿಲ್ಲ ಅಂದ್ರ ಉಪಾಸ್ ಕುಂಡಿರ್ತೇನ.
ಯಾಕಷ್ಟು ಹಗರಣ ಮಾಡ್ತಿ? ಈ ಹೆಣ್ಮಕ್ಳಂದ್ರ ಹಂಗ ಹೆಂಗಾರ ಮಾಡಿ ಗಂಡನ ತಮ್ಮ ಮುಟ್ಟಿಗೆ ಒಳಗೆ ಗಪ್ಪನ ಮುಚ್ಚಿಡ್ಬೇಕಂತಾರ. <laughs> ಹಾ, ಅಂದಂಗ ನೆನಪಾತು, ಒಂದೆರಡು ದಿನದಾಗ ನಾ ಬಳ್ಳಾರಿಗೆ ಹೋಗ್ಬೇಕಾಗಿ ಬರ್ತತೇನೋ. ಸೆಟ್ಜಿ ಲಗೂಟ ಬರಾಕ ಹೇಳಿ ಕಳಿಸ್ಯಾರ.
ಒಟ್ಟ ಏನಾರ ನೆವ ಮಾಡಿ ನನ್ ಒಬ್ಬಾಕಿನ್ನ ಬಿಟ್ಟು ಓಡ್ಬಿಡ್ತೀರಿ ಆತು. ಹೋಗುದ್ ಬ್ಯಾಡ್ರಿ, ನಮಗ್ ಏನ್ ಕಡಿಮೆಗೈತಿ, ಸಾಕಷ್ಟ ಐತಲ್ಲ, ಆರಾಮಾಗಿ ತಿಂದುಂಡು ಕುಂತ್ ಬಿಡೋಣಂತ. ನನ್ ಮುದ್ದಿನ ಮೈದುನ್ರು ಹಂಗ ಹೇಳ್ತಿರ್ತಾರ.
ಏ ಗಂಗಿ, ದಂಧೆದಾಗ ಇವನ್ನೆಲ್ಲ ಬಿಡಾಕ್ ಬರಾಣಿಲ್ಲ. ಹೋಗುದು ನನಗೂ ಅಷ್ಟು ಪಸಂದಿಲ್ಲ, ಆದ್ರ ಹೋಗಾಕ ಬೇಕಾ. ನೋಡೋಣ, ಇನ್ನೊಂದಿಷ್ಟು ದಿನ ಅದಾವು. ಆ ಸಂಜೆ ಮುಂದೆ ಗುಡ್ಯಾಗ ಒಂದಿಟ್ಟು ಅಡ್ಡಾಡಿ ಬರೋಣಂತ. ಹಬ್ಬದ ದಿನ ಊರಾಗಿನ ಹತ್ತಾರು ದೋಸ್ತರು ಬಂದಿರ್ತಾರ. ಅಲೇ ಇವನ, ನೀನು ಬಂಗಾರದಾಗಿನ ಇನ್ನೂ ತಯಾರಾಗಿಲ್ಲ, ತಯಾರಾಗಿದ್ರೆ ಹಬ್ಬಕ್ಕೆ ಚಲೋ ಆಗ್ತಿತ್ತು.
ಆ ಪತ್ತಾರ ಇನ್ನೂ ಒಂದೆರಡು ಗುಂಜಿನರ ಬಂಗಾರ ಹಾರಿಸ್ತಾನ ನೋಡ್ರಿ ಮತ್ತ.
<laughs> ಅಲ್ಲ, ಆ ಪತ್ತಾರ ಹಂಗ ಅದಾನವ ಮತ್ತ. ಆ ಲಘು ಲಘು ತಯಾರಾಗು, ಬರೋಬ್ಬರಿ ವೇಳಾಕ ಗುಡಿ ಮುಂದಿರ್ಬೇಕು. ಏ ತಮ್ಯ, ಬಸ್ಸು, ಇರ್ಪಾಕ್ಷಿ, ಲಘು ಲಘು ಬರ್ರಿಪ್ಪ, ಎಲ್ಲಾರು ಕೂಡಿ ಗುಡಿಗೆ ಹೋಗೋಣ.
ಪತ್ತಾರ್ಗ ಗಂಗಿ ಮ್ಯಾಲಿನ ಹುಚ್ಚು ತಲೆ ತುಂಬ ಏರಿತ್ತು. ಏನಾರ ಮಾಡಿ ಆಕೆನ ಪಟಾಸ್ಬೇಕು ಅಂತ ಹಗಲು ರಾತ್ರಿ ಚಿಂತೆ ಮಾಡಕತ್ತ. ತಯಾರಾದ ಬಳಿ ಸರ ಒಡ್ಯಾಣಗಳನ್ನು ಗಂಗಿ ಮನೆಗೆ ತಾನಾ ಸ್ವತಃ ಮುಟ್ಸು ಬದ್ಲಿ ಏನೋ ನೆವ ಹೇಳಿ ಗಂಗಿನ ಅವ್ರ ಅಂಗಡಿಗೆ ಬರಬೇಕು ಅಂತ ಲಂಚದ ಆಸೆ ತೋರಿಸಿ ಪರವನ್ ಜೋಡಿ ಕಾರಸ್ಥಾನ ಮಾಡಿ ಹೇಳಿ ಕಳಿಸಿದ. ಪಾಪ ಮುಗ್ಧ ಗಂಗಿ ಅದನ್ನು ನಂಬಿ ಪರವನ್ ಜೋಡಿ ಪತ್ತಾರ ಹಂತ್ಯಾಗ ಹೋದ್ಲು. ಪತ್ತಾರ ಗಂಗಿ ಜೋಡಿ ಮಾತಾಡೋ ಸ್ವಲ್ಪ ಎಳೆದಾಗ ಪರವ ಅಲ್ಲಿಂದ ಮಠಮಾಯ ಆದ್ಲು. ದಾಗಿನದಳತಿ ಸರಿ ಅದಾವೋ ಇಲ್ಲ ಅಂತ ಅಳಿಯ ಸೋಗಿನ್ಯಾಗ ಪತ್ತಾರ ಗಂಗಿ ಮೈ ಕೈ ಮುಟ್ಟಾಕತ್ತ. ಆಕಿ ಕೊಸರ್ಕೊಂಡಾಗ ನಾಚಿಗೆ ಬಿಟ್ಟು ತನಗ ಗಂಗಿ ಮೇಲೆ ಮನಸ್ಸಾಗೈತಿ ಅಂತ ಹೇಳ್ದ.
ತನ್ನ ಒಪ್ಪಗೋದಿದ್ರ ಸತ್ತ ಹೋಕ್ಕೇನಂತ ಹುಚ್ಚುಚ್ಚಾರ ಮಾತಾಡಿದ. ಆಗ ಗಂಗಿ ಸಿಟ್ಟಿನಾಗ ಬೆಂಕಿ ಚೆಂಡಾಗಿ ಅವನ ಮುಖಕ್ಕೆ ಛೀಮಾರಿ ಹಾಕಿದ್ಲು. ಗಂಡ ಮೈದುನರು ಹೇಳಿ ಪತ್ತಾರನ ಕಾಲು ಮುರಿಸ್ತೀನಿ ಅಂತ ಹೇಳಿ ಒದರಾಡಿದ್ಲು. <laughs> ಈ ಪತ್ತಾರನ ದೇನಿದ ಸೋಗು ಈಗ ಬದಲಾತ್ರಿ. ಅವ ಹೆದರ್ಸು ಧ್ವನಿಯೊಳಗೆ ಮಾತಾಡಕತ್ತ. ಗಂಗಿ ಎಲ್ಲಾರ ಅವನ ಬಗ್ಗೆ ಬಾಯಿ ಬಿಟ್ರ ಆಕಿ ತನಗೆ ಒಲಿದಿದ್ರ ಆಕಿನ ತನ್ನ ಕರೆದ್ಲು ಅಂತ ಅಪವಾದ ಹಾಕಿ ಮಂದಿಗೆಲ್ಲ ಪ್ರಚಾರ ಮಾಡ್ತೀನಿ, ಆಕಿ ಜೀವನ ಹಾಳು ಮಾಡ್ತೀನಿ ಅಂತ ಆಣಿ ಮಾಡಿದ. ಪಾಪ ಗಂಗಿಗೆ ಏನು ಮಾಡಬೇಕು ಅಂತ ತಿಳಿಲಾರ್ದ ಮನಸ್ಸಿಗೆ ಭಾಳ ತ್ರಾಸ ಮಾಡಿಕೊಂಡು ಮನೆಗೆ ಬಂದ್ಲು. ಗಂಡ ಮತ್ತು ಮೈದನರಿಗೆ ಪತ್ತಾರನ ಈ ಕೆಲಸ ಹೇಳಾಕು ಆಕಿಗೆ ಧೈರ್ಯ ಆಗಲಿಲ್ಲ.
ಯಪ್ಪ ದೇವ್ರ, ಮರಡಿ ಬಸವಣ್ಣ, ಯವ್ವ ದ್ಯಾಮವ್ವ, ನನ್ ಕಾಪಾಡ್ರಿ. ಎಂಥ ಸಂಕಟ ಬಂತಯ್ಯವ್ವ. ಬಾಳೆ ಬೆಳ್ಳಿ ಹಂಗ್ ಬೆಳಗ್ಗೆ ತನ್ನೋದ್ರಾಗ ಇದೇನ್ ಸಂಕಟ ತಂದಿಟ್ರಿ. ನನ್ ಬಂಗಾರದಂತ ಗಂಡನ್ ಬಿಟ್ಟು ಎಂದಾರೆ ಬ್ಯಾರೆ ಮನುಷ್ಯ ನೆನ್ಸೇನೇನು? ಆ ಪತ್ತಾರ ಯಾಕೆ ಹಿಂಗ್ ಬೆನ್ ಬಿದ್ದಾನ? ಬದುಕ ತೋರಿಸ್ತೀನಂತ ಎದೆ ಮುಟ್ಟಾಕ್ ಬಂದ, ವಡ್ಡಾಣ ಅಳಿತೀನಂತ ಸೊಂಟ ಹಿಡ್ಯಾಕ ಹೊಂಟ, ಪರವ್ವ ಅಂತ ಒದ್ರಿದ್ರ ಆಕೆನು ಮಠಮಯ. ಯಾವ ಜನ್ಮದಾಗ ಪಾಪ ಮಾಡೇನಂತ ಈ ಬೆಂಕಿ ತಂದೆಯಪ್ಪ ದೇವ್ರ. ಪತ್ತಾರ್ಗ ಕಪಾಳ ಕೊಟ್ಟಾಗ ಮಂಗ್ಯ ನಂಗ ಹಲ್ಕಿಸಿದ. ನಿನ್ ಚಂದನ ಕೈ ನನ್ ಗಲ್ಲ ಮುಟ್ತಲ ಅಂತ ನಕ್ಕ. ಬಸ್ಯಾ ಇರುಪಾಕ್ಷಿ ಹೇಳಿ ಕಾಲ್ ಕಡಿಸ್ತೀನಿ ಅಂದ್ರ ನೀನ ನನ್ ಜೋಡಿ ಬಂದಿ ಅಂತ ನಾಟಕ ಬರೆದ ಆಡಿಸ್ತೀನಿ ಅಂತ ಒದ್ರಿದ. ದ್ಯಾಮವ್ವ, ನಿನ್ ಕಾಲ್ ಬೀಳ್ತಾನಿ, ನಾನು ಉಳಿಸಯ್ಯವ್ವ, ನನ್ ಕೊಳ್ಳಾಗಿನ ತಾಳಿ ಉಳಿಸಯ್ಯವ್ವ, ನನ್ನ ಈರಪ್ಪನ್ ಜೋಡಿ ಉಳಿಸಯ್ಯವ್ವ. ಇದನ್ನೆಲ್ಲ ಯಾರಿಗ್ ಹೇಳುದು, ಹೆಂಗ್ ಹೇಳುದು? ಹೇಳುವಂಗಿಲ್ಲ, ನುಂಗುವಂಗಿಲ್ಲ.
ಗಂಗಿ, ನಾ ಹೊಂಡು ಎಳೆ ಆಯ್ತು, ಟ್ರಂಕು ಹೊಳ್ಳಾಳ್ ಕಟ್ಟಿ ಇಲ್ಲ. ಆ ಮುಂಜಾನೆ ಇಷ್ಟೊತ್ತಾಗ ಬಳ್ಳಾರಿ ಒಳಗ
ಹಾ ಹಾ ಒಂದಿಟ್ಟು ಕುಂಡ್ರಲ್ಲ, ನಿನ್ನೆಯಿಂದ ಭಾಳ ಗಡ್ಬಿಡಿಯಾಗಿ ನಮಗ ಒಂದಿಟ್ಟು ಮಾತಾಡಕ್ಕೂ ಎಳೆ ಸಿಕ್ಕಿಲ್ಲ. ಈಗೇನು ಹಾಲು ಕುಡಿತಿರೋ ಕಷಾಯನೋ?
ಆ ಒಂದು ವಾಟಕ ಶಿರಸಿ ಕಸಾಯನ ಕೊಟ್ಬಿಡಲ್ಲ.
ಹಾ, ಕುಂತು ಆರಾಮ್ ಕುಡೀರಿ. ಬಳ್ಳಾರಿ ಏನು ಓಡ್ ಹೋಗಂಗಿಲ್ಲ, ಐದ್ ಮಿನಿಟ್ ಕುಂತ್ರ.
ಹಾ, ಮನೆಗೆ ನೀ ಬರೋಬ್ಬರಿ ಕಾಳಜಿ ಮಾಡು ಮತ್ತ. ಅಲ್ಲ, ಪತ್ತಾರ ದಾಗಿನ ಬರೋಬ್ಬರಿ ಮಾಡ್ಯಾಣೇನು?
ಹಾ, ಇನ್ನೂ ಒಂದು ವಾರ ಬೇಕಂತ ಆಲ್ಸಿ ಎಲ್ಲಾವ್ ತಂದು.
ಆ ತಿಂಗಳ ಒಪ್ಪತ್ನಾಗ ಹೊಳ್ಳಿ ಬರ್ತೇನೆ. ಗಂಗು, ಬಳ್ಳಾರಿಂದ ಸಿರಿ ಕುಬ್ಸ ಏನಾರ ತರ್ಲೇನು?
ನೀವು ಶಿವಮೊಗ್ಗದಿಂದ ತಂದಿದ್ದ ಟ್ರಂಕ್ ತುಂಬೇತಿ. ಮತ್ತ ಬರೋಬ್ಬರಿ ಕಾಳಜಿ ತಗೋರ್ಯಾ. ತಂಬಾಕು ಒಂದಿಟ್ಟು ಕಡಿಮೆ ಮಾಡ್ರಿ ನನ್ ಮುದ್ದಿನ ಯಜಮಾನ್ರ.
<laughs> ಹಂಗ ಮಾಡ್ತೇನವ ನನ್ನ ದುರ್ಗವ್ವ.
ಖರೇನ ಲಗೂಟ ಬರ್ಯಾ. ಮತ್ತ ಬಸ್ಸು ಇರುಪಾಕ್ಷಿ ಮುಂಜಾನೆ ಹೊಲಕ್ ಹೋದ್ರು ಅಂದ್ರ ಈ ಅಂತಸ್ತಿನ ವಾಡೆ ಮನಿ ಬಣ ಬಣ ಅಂತೇತಿ. ಬರೇ ನಿಮ್ದ ಧ್ಯಾನ ನನ್ಗ. ಒಂದಿಟು ತೌರಿನ ನೆನಪಾಕ್ಯತ, ಅವನ್ ನೆನಪು ತುಂಬ ಕಾಡ್ತೈತ್ ನನ್ಗ.
ಕರುಳಿನ ಬಂದ ಭಾಳ ಕೆಟ್ಟ ನೋಡ್ರಿ.
<laughs> ಹಾ ಗಂಗಿ, ಹೆಣ್ಮಕ್ಳು ತವರು ಅಂದ್ರ ನೊಗ ಎತ್ತಿನ ಜೋಡಿ ಹಂಗ ನೋಡು. ಹಾ, ನಾ ಹೊಳ್ಳಿ ಬಂದ ಮ್ಯಾಗ ಒಂದೆರಡು ವಾರ ತವ್ರ ಮನ್ಯಾಗ ಇದ್ದು ಬಾ, ಮನಸ್ಸು ಹಗರಾಕತಿ. ಈ ಮನಿ ಕಾಳಜಿ ನಾಲ್ಕು ದಿನ ಬಿಟ್ಬಿಡು, ಬಸ್ಸು ಇರಪಾಕ್ಷಿ ಚಂದಾಗಿ ನೋಡ್ಕೋತಾರ.
ಪಾಪ ಆ ಎರಡು ಕೂಸ್ ಅದಾವಂತ ಬಣ ಬಣ ತಾಳ್ಕೋತೇನು.
ಬರೋಬ್ಬರಿ. ಆದರೂ ಅವ್ರು ಸಣ್ಣವರು, ದೊಡ್ಡವ್ರ ಜವಾಬ್ದಾರಿ ಬೇಕಲ್ಲ. ಅದಕ್ಕೆ ನನ್ನ ಗೆಳೆಯ ಸಂಗಣ್ಣಗ ಬರೋಬ್ಬರಿ ಹೇಳಿ ಬಂದೇನೆ, ನಮ್ಮ ಮನೆ ಕಡೆ ಲಕ್ಷ ಇರಲಿ ಅಂತ.
ಬ್ಯಾಡ್ರಿ, ಅವಂಗ ಅವನ್ ದಂಧೆ ಬಾಳೆ ಚಿಂತಿನ ಸಾಕಷ್ಟೈತಿ. ನಾ ನನ್ನಷ್ಟಕ್ಕ ಮನಿ ನೋಡ್ಕೋತೇನ್ ಬಿಡ್ರಿ.
ಬಿಡ, ಈಗೀಗ ಕಾಲ ಮೊದಲಿನಂಗ ಅಷ್ಟು ಸರಳಿಲ್ಲ.
ಅಯ್ಯ ಹಿರಿಯ, ನಾ ಏನ್ ಸಣ್ಣ ಕೂಸ್ ಅಂತ ತಿಳ್ಕೊಂಡೇನು? ಪಾಪ್ ಸಂಗಣ್ಣ ನಿಮ್ ಜಿಗರಿ ದೋಸ್ತ, ಬಿಡೆ ಮ್ಯಾಗ ಒಪ್ಕೊಂಡಿರ್ಬೇಕು. ಬ್ಯಾಡ್ರಿ, ಅವಂದು ಹಜಾರ್ ದಗದಿರ್ತಾವ.
ಇರ್ತಾವ್ ಖರೆ, ಅವನು ಹಂಗ ಅಂದ ಮೊದಲು. ಆದ್ರ ನಾನಾ ಒಂದಿಟ್ಟು ಒತ್ತಾಯ ಮಾಡಿದೆ, ಇಂಥ ದೊಡ್ಡ ವಾಡೆ ಮನಿ ಅಂದ ಮ್ಯಾಗ ಒಬ್ಬ ಜವಾಬ್ದಾರಿ ಮನುಷ್ಯ ಬೇಕಾಕತಿ. ಗಂಗು, ಇತ್ತಿತ್ಲಾಗ ನಿನ್ನ ಪ್ರಕೃತಿನೇ ಒಂದಿಟ್ಟು ನಾಜೂಕಾಗಕ್ ಹತ್ತೈತಿ.
ಹ್ಮ್ ಛೀ ಬಿಡ್ರಿ, ಏನ್ ಚಾಷ್ಟಿ ಮಾಡ್ತಿರೋದು? ಕೈ ತೆಗೀರದನ್ನ.
ಆ ಹಂಗ ರಾತ್ರಿನೂ ಇಲ್ಲೇ ಉಳಿ ಅಂತ ಪರವ್ಗೂ ಹೇಳೇನಿ.
ಅಯ್ಯ ಬ್ಯಾಡ್ರಿ ಬ್ಯಾಡ.
ಯಾಕ?
ಆ ಮುದುಕಿ ಒಂದ್ ಕೆಟ್ಟ ತಲೆಬ್ಯಾನಿ, ಏನೇನೋ ತಲಿ ತಿಂತಾಳ. ಬ್ಯಾಡ್ ನೋಡ್ರಿ ಮತ್ತ.
ಮುದ್ದು ಗಂಗಿ, ತಣ್ಣಗೆ ಕೂಡು, ನಿನ್ನ ಮಬ್ಬು ತಲಿಗೆ ಅದೆಲ್ಲ ತಿಳಿಯಾನಿಲ್ಲ. ಹಾ, ಕಾಳಜಿ ತಗೋ ಕಾಳಜಿ. ಏ ಮಳ್ಳಿ, ನಾ ಹೋಗಿ ಬರ್ತೇನ. ಆ ಗಂಗು, ಹಾ ಕಾಳಜಿ ತಗೋ ಗಂಗು.
ಲಗುನ ಬಾ ಹಿರಿಯ, ಲಗುಟ ಬಾ ಮತ್ತ. ದೇವ್ರ ಬಸವಣ್ಣ, ಎಲ್ಲ ಬರೋಬ್ಬರಿ ಮಾಡಯ್ಯಪ್ಪ, ನನ್ ಕಾಪಾಡ ಯವ್ವ, ದ್ಯಾಮವ್ವ ಕಾಪಾಡ ಬಸಣ್ಣ.
ಮೂರಂತ ಸಮನಿ ಮಾರ ಯಾರ್ಯಾರ ಸುಳವಿಲ್ಲೋ, ನಾರಿ ನಾವಬ್ಬವಳು ಪ್ರಿಯ ನಾವಬ್ಬವಳು ಇರುವ ದಿವಸಲ್ಲ.
ಮೂರಂತ ಸಮನಿ ಮಾರ ಯಾರ್ಯಾರ ಸುಳವಿಲ್ಲ.
ನಾ.
ಬವಳು ಹುರಗಿನವ ಬವಳು ಇರುವ ದಿವಸಲ್ಲ.
ಈರಪ್ಪ ಬಳ್ಳಾರಿ ಹೋದ ದಿನದಿಂದನ ಪರಿಸ್ಥಿತಿ ಹದಗೆಡಕ್ಕೆತ್ತು. ಪತ್ತಾರ ಮತ್ತೆ ತನ್ನ ಆಟ ಚಾಲೂ ಮಾಡ್ದ. ಪರವಾಗಿ ಇನ್ನೊಂದಿಟ್ಟು ಲಂಚ ಕೊಟ್ಟು ಗಂಗಿನ ತನ್ನ ಕಡೆ ಬರುವಂಗೆ ಮಾಡ್ಬೇಕಂತ ಕಾರಸ್ಥಾನ ನಡೆಸಿದ. ಹ್ಮ್ ಪರವನು ಅವನು ಕೂಡ ಕೈ ಜೋಡಿಸಿದ್ಲು ಅನ್ರಿ. ಆಕೆ ಗಂಗಿ ಮುಂದೆ ಪತ್ತಾರನ ಹೊಗಳಾಕತ್ಲು. ಗಂಗಿ ಸಿಟ್ಟಾಗಿ ಪರವನು ಬೇದ್ಲು. ಆದರೂ ಆ ಮುದುಕಿ ಅದನ್ನೇನು ಹಚ್ಕೊಳ್ಳಿಲ್ಲ. ಬಸವಂತ ಇರ್ಪಾಕ್ಷಿ ಹೊಲಕ್ಕೆ ಹೋಗಿ ಮನಿ ಖಾಲಿ ಇರು ಎಳೆ ಪರವನಿಂದ ತಿಳ್ಕೊಂಡು ಪತ್ತಾರ ಗಂಗಿ ಮನೆಗೆ ಬಂದು ಆಕೆ ಅಂಗ ಸಂಘ ಕೇಳ್ದ. ಗಂಗಿ ದುಃಖ ಮತ್ತು ಸಿಟ್ಟಿನಿಂದ ಅವನು ಬೇದ್ಲು. ರಾವಣ ದುಶಾಸನಂಗೆ ಹಾಳಾಗಿ ಹೋಗಿ ಅಂತ ಬುದ್ಧಿ ಹೇಳಿದ್ಲು. <laughs> ಆದರೆ ಇದು ಯಾವುದೂ ಉಪಯೋಗಕ್ಕೆ ಬರಲಾರ್ದಾಗ ಬೆಂಕಿ ಹಂಗ ಸಿಟ್ಟಾಗಿ ಗಂಗಿ ಅವನಿಂದ ಒದ್ದು ಮನೆಯಿಂದ ಹೊರಗೆ ಹಾಕಿದ್ಲು.
ಏ ಪತ್ತಾರ, ಇನ್ನೊಮ್ಮೆ ಇಲ್ಲಿ ಕಾಲ್ ಹಾಕಿದಿ ಅಂದ್ರ ಕುಡ್ಗೋಲಿಂದ ನನ್ ಕೈ ಕಾಲ್ ಕಡಿತೇನು. ನನ್ ಯಜಮಾನ ಬರ್ಲಿಯೋ ನಿನ್ ರುಂಡ ಚೆಂಡಾಡಿಸ್ತೇನೆ. ಅಯ್ಯೋ ಅಯ್ಯೋ ದೇವ್ರ, ಯಪ್ಪ ಯವ್ವ, ಹಿಂಗ್ ಯಾಕೆ ಆಗಕತ್ತೈತ್ ನನಗ? ನನ್ನ ಕೈ ಬಿಡ್ಬೇಡ ದ್ಯಾಮವ್ವ, ಕೈ ಬಿಡ್ಬೇಡ ಯಪ್ಪ.
ಪತ್ತಾರ ಗಂಗಿ ಕೈಲೆ ಒದಿಸ್ಕೊಂಡು ಹೊರಗೆ ಬಂದನ್ರಿ. ಅವ ತೋಟದ ಬೇಲಿ ಹಂತಕ್ಕೆ ಬರುವಾಗ ಹೊಲದಿಂದ ಬರುವಂಥ ಬಸವಂತ ಇರ್ಪಾಕ್ಷಿ ಎದುರಾದರು. ಪತ್ತಾರ ತಾ ಸಂಗಣ್ಣ ಹುಡುಕೊಂಡು ಮನೆಗೆ ಬಂದಿದ್ದೆ, ಆದ್ರೆ ಅವ ಸಿಗಲಿಲ್ಲ ಅಂತ ಬಸವಂತ ಹೇಳಿದ. ಆದ್ರೆ ಖರೆ ಬಂದ್ರ ಸಂಗಣ್ಣ ಗಂಗಿ ಮನೆಗೆ ಬಂದಿರಲೇ ಇಲ್ಲ. ಬಸವಂತ ಇರ್ಪಾಕ್ಷಿ ಪತ್ತಾರನ ಸುಳ್ಳನ್ನು ನಂಬಿಬಿಟ್ರು. ಪತ್ತಾರ ಯಶಸ್ವಿಯಾಗಿ ವಿಷದ ಬೀಜ ಬಿತ್ತಿಬಿಟ್ಟಿದ್ದ. ಬಸವಂತ ಗಂಗಿನ ಸಂಗಣ್ಣ ಬಂದಿದ್ನೇನೋ ಅಂತ ಕೇಳಿದಾಗ ಆಕಿ ಬಹಳ ದಿನದಿಂದ ಸಂಗಣ್ಣ ಬಂದೇ ಇಲ್ಲ ಅಂತಂದ್ಲು. ಬಸವಂತ ಇರ್ಪಾಕ್ಷಿ ಅತ್ತಿಗೆ ಸುಳ್ಳು ಹೇಳಕತ್ಯಾಳ ಅಂತ ನಂಬಿಬಿಟ್ರು.
ಯಾರಿಗ್ ಹೇಳಿ, ಯಾರಿಗ್ ಹೇಳಿ? ಮುದ್ದಿನ ಮಕ್ಕಳು ಬಸ್ಸು ಇರ್ಪಾಕ್ಷಿ ಸಹಿತ ಏನೇನೋ ಸಂಶಯ ಮಾಡಕತ್ತಾರ. ಊಟದ ಎಳೆದಾಗ ಇನ್ನಟ್ ರೊಟ್ಟಿ ಕೊಡು, ಮತ್ತಟ್ ಎಣ್ಗಾಯಿ ನೀಡುವ ಅನ್ನೋರು ಈಗೀಗ ಕಿಡಿಗಣ್ಣಿಂದ ನೋಡಾಕತ್ತಾರ. ಅರ್ಧ ಊಟ ಬಿಟ್ಟು ಎತ್ತ ಹೋಗಾಕತ್ತಾರ. ಮೊದಲಿನ ಅಜ್ಜ ಯಾಕ ಒಮ್ಮೆಗೆ ಮಾಯಾತು? ಯಾರ್ ಕಾರಸ್ತ ನಡ್ಸ್ಯಾರ? ಪತ್ತಾರ್ನ ಇರ್ಬೇಕೇನು, ಪತ್ತಾರ್ನ ಇರ್ಬೇಕೇನು? ಯವ್ವ ಯಪ್ಪ, ನನ್ ಪಾರ್ ಮಾಡ್ರೆ ಯಪ್ಪ, ನನ್ ಪಾರ್ ಮಾಡ್ರೆ.
ಪತ್ತಾರನ ಕಾರಸ್ಥಾನದೊಳಗ ಆಶೆ ಬುರುಕಿ ಪರವನು ಕೂಡಿಕೊಂಡು ಆಟ ಆಡಿದ್ಲು. ಆಕಿ ಒಂದಿನ ಪಲ್ಲಂಗದ ಕೆಳಗ ಚಾ ಇಟ್ಟಿದ್ಲು. ಅದು ಗಂಗಿ ಗೊತ್ತಾಗ್ಲಿಲ್ಲ. ಬಸವಂತ ಕಪ್ಪು ಬಸಿ ಅಲ್ಯಾಕೆ ಬಂದೈತಿ ಅಂತ ಗಂಗಿನ ಕೇಳಿದಾಗ ಆಕಿ ತನಗೆ ಗೊತ್ತಿಲ್ಲ, ಪರವ ಮರ್ತಿಟ್ಟಿರ್ಬೇಕು ಅಂತಂದ್ಲು. ಬಸು ಇರ್ಪಾಕ್ಷಿ ಪರವನ್ ಕೇಳಿದ್ರು. ಆಗ ಪರವ ಆಕಿ ತಾ ಇಟ್ಟಿದ್ದಲ್ಲ, ಹಿಂದಿನ ದಿನ ಸಂಗಣ್ಣ ಆ ಪಲ್ಲಂಗದ ಮೇಲೆ ಕುಂತ್ಕೊಂಡು ಚಾ ಕುಡಿಯಕತ್ತದನ್ನ ನಾ ನೋಡೀನಿ ಅಂತ ಸುಳ್ಳು ಹೇಳಿದ್ಲು. ಆದ್ರ ಬಸು ಇರ್ಪಾಕ್ಷಿ ಪರವನಿ ಮಾತು ಪೂರ ನಂಬಿಬಿಟ್ರು. ಅವರಿಬ್ಬರಿಗೂ ಗಂಗಿ ಬಗ್ಗೆ ಇದ್ದಂಥ ಸಂಶಯ ಇನ್ನಷ್ಟು ಗಟ್ಟಿ ಆತು.
ದಿನ ಕೆಟ್ಟ ಕನಸು ಬೀಳಾಕತ್ತಾವ ದೇವ್ರ. ಬಸವಣ್ಣ, ನಿನ್ ಗುಡಿಗ್ ಹೋಗ್ ಬರೋದು ತ್ರಾಸಾಗೈತ್ ನನಗ. ದಾರ್ಯಾಗ ಬೆಟ್ಟಾದ ಗೆಳತ್ಯಾರು ಮಾತಾಡ್ಸ್ವಲ್ರು, ಹಂಗ ಹಲ್ ಕಿಸದ್ ಮುಂದ್ ನಡೀತಾರ. ನಾ ತಿರುಗ್ ನೋಡಿದ್ರ ನನ್ ಕಡೆ ಬಟ್ ಮಾಡಿ ಗುಸು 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 ಮಾತಾಡ್ತಾರ. ನಾ ಏನೋ ಮಹಾ ತುಡು ಮಾಡೇ ನನ್ನು ಹಂಗ ದುರು ದುರು ನೋಡ್ತಾರ ಊರ್ ಮಂದಿ.
ಪೂಜಾರಿನೂ ಸಹಿತ ಪ್ರಸಾದ ಕೊಡುವಾಗ ಕೊಂಕ್ ನುಡಿತನ. ಬಸು ಇರ್ಪಾಕ್ಷಿಗರ ಒಂದಿಟ್ಟು ಸಂಗಣ್ಣನ್ ಕರ್ಕೊಂಡ್ ಬರ್ರಿ ಅಂತ ಹೇಳಿದ್ರ ಅವ ಕಾಣಾಕ್ ಸಿಕ್ಕಿಲ್ಲ ಅಂತ ಹೇಳ್ತಾರ. ಸಂಗಣ್ಣಗಾದ್ರೂ ಈ ಪತ್ತಾರನ್ ತ್ರಾಸು ನಾವೊಂದಿಟ್ಟು ಹೇಳ್ಬೋದಿತ್ತು. ಛೇ, ಈ ಪರವ್ವ ಅಪರೂಪಕ್ ಬಂದ್ರ ಕಣ್ ತಪ್ಪಿಸಿ ಏನೇನೋ ಹುಚ್ಚಾಚಾರ ಆಡಿ ಅಡ್ಡಾಡ್ ಹೋಗ್ತಾಳ. ಯಾರ್ ಕಾಲ್ ಬೀಳೋ ಯಪ್ಪ, ಯವ್ವ ದ್ಯಾಮವ್ವ, ನನ್ ಗಂಡನ್ ಲಗೂಟನ ಹೊಳಗ್ ಕಳಸ ಯವ್ವ, ಲಗೂಟ ಹೊಳಗ್ ಕಳಸು.
ಗಂಗಿ ಸಂಗಣ್ಣನ ಅಂಗಸಂಗ ಮಾಡಿದ್ಲು ಅಂತ ಪತ್ತಾರ ಊರೆಲ್ಲ ಸುದ್ದಿ ಮಾಡ್ದ. ಪರವನು ಅದಕ್ಕೆ ಸಾಕ್ಷಿ ಅನ್ನುವಂಗ ನುಡಿಯಾಕತ್ಲು. ಸಹಜವಾಗಿನ ಊರ್ ಜನ ಅದನ್ನ ನಂಬಿ ಗುಸು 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 ಮಾತಾಡಕತ್ತಿದ್ರು. ಪತ್ತಾರ ಗಂಗಿ ಸಂಗಣ್ಣರ ಬಗ್ಗೆ ಈರಪ್ಪನ ತಮ್ಮಂದಿರಾದ ಬಸವಂತ ಇರ್ಪಾಕ್ಷಿಯವರು ನಂಬುವಂಗ ಮಾಡಿಬಿಟ್ಟ. ಹಂಗಾಗಿ ಅವರು ಸಂಗಣ್ಣನ ಭೆಟ್ಟಿನ ಆಗ್ಲಿಲ್ಲ. ಗಂಡ ಈರಪ್ಪ ಬರ್ತಾನಂತ ಸುದ್ದಿ ಕೇಳಿ ಗಂಗಿ ಸ್ವಲ್ಪ ಸಮಾಧಾನ ಮಾಡ್ಕೊಂಡ್ಲು. ಕಾರಸ್ಥಾನಿ ಪರವ್ವ ಸಂಗಣ್ಣನಂತಾದ ಒಂದು ಎಲಿ ಅಡಿಕೆ ಚೆಂಚಿ ತಂದು ಈರಪ್ಪನ ತಲೆದಿಂಬಿನ ಬುಡಕ ಮುಚ್ಚಿಟ್ಲು. ಪಾಪ ಗಂಗವ್ಗ ಅದೂ ಗೊತ್ತಾಗ್ಲಿಲ್ಲ. ಈರಪ್ಪ ಬರೋ ದಾರ್ಯಾಗ ಬಸು ಈರಪ್ಪ ಅತ್ತಿಗೆ ಗಂಗಿ ಸಂಗಣ್ಣನ ಕೂಡ ಸಂಘ ಮಾಡ್ಯಾಳ ಅಂತ ಅಣ್ಣನ ನಂಬುವಂಗೆ ಹೇಳಿಬಿಟ್ರು. ಹಾದಿಯಾಗಿದರಾದ ಪತ್ತಾರ ಉಳುಕಿದ ಗುರ್ತಿನ ಮಂದಿನೂ ಅದನ್ನ ಸೂಕ್ಷ್ಮವಾಗಿ ಈರಪ್ಪ ಹೇಳಿದರು. ಅವರೆಲ್ಲರ ಮಾತುಗಳಿಂದ ಗಂಗಿ ಸಂಗಣ್ಣ ತಪ್ಪು ಮಾಡಿದ್ರು ಅಂತ ಈರಪ್ಪಗ ಖಾತ್ರಿಯಾಗಿತ್ತು. ಭಯಂಕರ ಸಿಟ್ಟಿನ ಈರಪ್ಪ ಮನೆಗೆ ಬಂದ.
ಅಯ್ಯ ಹಿರಿಯ, ಲಘು ಬಂದ್ರಲ್ಲ, ಭಾಳ ಖುಷಿ ಆತ್ ನನಗ, ಭಾಳ ಖುಷಿ ಆತು. ಯಾಕ ಏನಾಗೈತ್ ನಿಮಗ? ಬರ್ರಿ, ಬಾಗಿಲ ಹೊರಗ ಯಾಕೆ ನಿಂತೀರಿ? ಮುಖ ಹಿಂಗ್ಯಾಕ್ ಮಾಡಿರಿ? ಎಂದೂ ಹಿಂಗ್ ಮಾಡಿದವ್ರಲ್ಲ, ಎಲ್ಲಾರ್ಗೂ ಏನಾಗೈತಿ?
ಹೇ ನೋಡ, ಒಂದಿಟ್ಟು ಬಾಯಿ ಮುಚ್ಚಿ ಗಪ್ ಕೊಡು, ನನಗ ತಲೆ ಕಟ್ಟೈತಿ, ಆರಾಮಿಲ್ಲ.
ನೀವೀಗ ಬಂದಿರಂತ ಎಷ್ಟೋ ದಿನದ ನಂತರ ಕತ್ಲಿ ಹೋಗಿ ಬೆಳಕ್ ಬಂದಂಗಾಗೈತ್ ನನಗ. ಇಷ್ಟು ದಿನ ಮನಿ ಬಣ ಬಣ ಆಗಿತ್ತು. ಎಲ್ಲ ಹಿಂದಾಗಡೆ ಹೇಳ್ತೀನಿ, ಯಾರೋ ನಮ್ ಮ್ಯಾಗ ಕೆಟ್ಟ ಮಾಟ ಮಂತ್ರ ಮಾಡಿರ್ಬೇಕಂತೀನಿ. ಇಲ್ಲಾಂದ್ರ ಒಂದೇ ಗಳಿಗೆ ಎಲ್ಲಾರ್ ತಲಿ ಕೆಡುದಂದ್ರ ಹ್ಯಾಂಗ? ಈಸ್ ದಿನ ಕೂಸ್ನಂತಿದ್ದ ಬಸ್ಸು ಇರ್ಪಾಕ್ಷಿನೂ ಸೆಟ್ಕೊಂಡ್ ನೋಡ್ತಾರ ನನ್ನ.
ಹೇ ಅವರ ಎಲ್ಲ ಹೇಳ್ಯಾರ ನನಗ, ಬಾಯಿ ಮುಚ್ಕೊಂಡು ಹೋಗೀಗ ಹಿಕ್ಕಟ್ಟು ನೋಡ.
ಯಾರ್ ಹೇಳ್ಯಾರ, ಏನ್ ಹೇಳ್ಯಾರ? ಆ ಪರವನು ಏನೇನು ನಡ್ಸ್ಯಾಳ. ಆಗೀಗ ಬರೋದು ಕಣ್ ತಪ್ಪಿ ಸಡ್ಡಾಡೋದು. ಆ ಪತ್ತಾರ ಸೆಟ್ಕೋಬ್ಯಾಡ್ರಿ, ನಾ ಏನೇನೋ ಹೇಳುದೈತಿ, ಹಿಂದಾಗಡೆ ನೀವು ಆರಾಮಿದ್ದಾಗ ಹೇಳ್ತೇನ್ರಿ, ಸೆಟ್ಕೋಬ್ಯಾಡ್ರಿ.
ಸುಡುಗಾಡ ಆರಾಮಂತ ಆರಾಮ. ಪತ್ತಾರ ದಾರ್ಯಾಗ ಭೆಟ್ಟಿ ಅದ, ಎಂಕ್ಯ ಚೆನ್ನಪ್ಪ ಮೈಲಾರಿ ಆಚಾರಿ ಪೂಜಾರಿ ಎಲ್ಲ ಸಿಕ್ಕಾರ. ಏಯ್ ನಿಂದ ಎಲ್ಲ ಭಾನಗಡಿ ಹೇಳ್ಯಾರ, ಹಟ್ ಥಟ್ ಹೋಗಟ್ಟಾಗ.
ಹಾ, ಏನಿದೆಲ್ಲ? ಸಂಗಣ್ಣನು ಭಾಳ ದಿನ ಆತು ಬಂದೇ ಇಲ್ಲ. ಬಸ್ಸು ಇರ್ಪಾಕ್ಷಿಗೆ ಹೇಳಿದೆ, ಮನ್ಯಾಗ ಏನೋ ಸಂಕಟ ಬಂದೈತಿ, ನನಗ್ ಭಯ ಆಕೇತಿ, ಒಮ್ಮೆರ ಸಂಗಣ್ಣನ್ ಕರ್ಕೊಂಡ್ ಬರ್ಯೋ ಅಂತ. ಬಂದೇ ಇಲ್ಲ. ಸಂಗಣ್ಣನು ನಾಪತ್ತೆ, ನಿಮ್ ಜೀವದ ಗೆಳೆಯ, ಚಟ್ಟಿ ದೋಸ್ತ.
ಸಂಗಣ್ಣ ಸಂಗಣ್ಣ ಈಗ ನಿನ್ನ ಜೀವದ ಗೆಳೆಯ ಆಗ್ಯಾನಲ್ಲ. ಏಯ್ ಬಾಯಿ ತೆಗಿಬೇಡ, ಹಲ್ಲು ಮುರಿತೆ ನಿಂದು.
ಅಯ್ಯೋ ದೇವ್ರ, ಏನನ್ನಾಗತ್ತೀರಿ? ನಿಮ್ದು ತಲೆ ಕೆಡ್ಸಾರ ನೋಡ್ರಿ. ಇಷ್ಟು ವರ್ಷ ನಾನ್ ತಿಳ್ಕೊಂಡು ಈಗ ಯಾರೋ ಏನೋ ಹೇಳ್ಯಾರ ಅಂತ ಪಟ್ ಅಂತ ನನ್ ಮ್ಯಾಗು ಸಂಶಯ ಮಾಡಕತ್ತೀರಿ. ನನ್ನ ಕೊರಳಾಣಿ ಹಂಗಲ್ರಿ, ನನ್ನ ದೇವ್ರ ನಂಬ್ರಿ ನನ್ನ.
ಹಂಗಿಲ್ಲ ಹಿಂಗಿಲ್ಲ, ಬಡಿತೆ ನೋಡು. ಸರಿ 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 ಸರಿ.
ಅಯ್ಯೋ
ಆ ಕಪ್ಪು ಬಸಿ ಈ ಪಲ್ಲಂಗದ ಕೆಳಗ, ನನ್ನ ಪಲ್ಲಂಗದ ಮ್ಯಾಗ ಸಂಗಣ್ಣನ ಜೋಡಿ ಕುಂಡಿರ್ತಿದ್ಯಲ್ಲ, ನಿಮ್ ಆಟ ಮುಗಿದ ಮೇಲೆ ಈ ಚಾ ಎರಡಕ್ಕೆ ತಿನ್ಕೊಂತ ನನ್ ನೆನೆಸಿ ನೆನೆಸಿ ನಗ್ತಿರ್ಬೇಕಲ್ಲ. ಏ ಗಂಗಿ,
ಹಿರಿಯ, ನೀನ ನನ್ನ ಜೀವ, ನನ್ನ ನಂಬು ದೇವ್ರಾಣಿ, ನನಗೇನು ತಿಳಿದಿಲ್ಲ, ಇದೆಲ್ಲ ಸುಳ್ಳು. ದೇವ್ರಾಣಿ, ನಾ ಏನು ತಪ್ಪು ಮಾಡಿಲ್ಲ ಹಿರಿಯ. ನಾ
ಸುಡುಗಾಡ ಮಾಡಿದ್ದಿ ನನ್ನ ಬಾಳೆ, ಸುಡುಗಾಡ ಬೆಂಕಿ ಹಚ್ಚಿದ್ದೆ ನನ್ನ ಮನೆಗೆ. ನಾ ನಾಲ್ಕು ದಿನ ಇಲ್ಲ ಅಂದ್ರ ನನ್ನ ಗೆಳೆಯ ಸಂಗಣ್ಣನ ಜೋಡಿ ಕುಂತ ಮಜಾ ಮಾಡ್ತಿ. ಬಸ್ಸು ಇರ್ಪಾಕ್ಷಿಗೆ ಹೇಳಿದೆ, ನಾನು ಬರೋ ಮೊದಲ ಕುಡುಗೋಲಿಂದ ಯಾಕೆ ನೀನು ಕಾಲ್ ಕಡ್ದು ಹಾಕ್ಲಿಲ್ಲ ಅಂತ. ಈಗಿಂದ ಈ ಮನೆ ಬಿಟ್ಟೋಗು. ಹಾ ಹೋಗೋ ಹೋಗೋ.
ಅಯ್ಯೋ ಹಿರಿಯ, ಒಂದಿಟ್ಟು ಕರುಣ ತೋರಿಸ್ರಿ, ನನ್ ತಾಳಿ ಕಸ್ಕೋಬೇಡ್ರಿ, ನನ್ನ ನಂಬ್ರಿ. ದೇವ್ರಾಣಿ, ಬಸವನ ನಾಣಿ, ದ್ಯಾಮವ್ವ ನಾಣಿ, ಯಪ್ಪ ಯವ್ವ, ನೀ ನಾಣಿ ಮಾಡಿ ಹೇಳ್ತೀನಿ, ನಾ ತಪ್ಪು ಮಾಡಿಲ್ಲ ಈರಪ್ಪ.
ನಿನ್ನ ಅಣಿ ಗಿಣಿ ಎಲ್ಲ ಸಂಗಣ್ಣಿಗೆ ಹೇಳು. ನಡಿ ಈಗ, ಈಗಿಂದೀಗ ನೀನ್ ಹೊಲಸ್ತವ್ರ ಮನೆಗೆ ಹೋಗೋ.
ಬೇಡ ಹಿರಿಯ, ನನ್ ಬೇಕಂದ್ರೆ ಇಲ್ಲೇ ಕಡದ್ ಹಾಕ್ರಿ, ತವ್ರ ಮನಿಗ್ ಮಾತ್ರ ಕಳಿಸ್ಬೇಡ್ರಿ. ನಾ ಹ್ಯಾಂಗ್ ಈ ಮುಖ ತೋರಿಸ್ಲಿ ಅಲ್ಲ ಹೋಗಿ.
ಏ ಹೊಕ್ಕೆ ಹೇಳಿಲ್ಲ. ಏ ಬಸ್ಸು ಇರ್ಪಾಕ್ಷಿ, ಚಕಡಿ ತಯಾರು ಮಾಡ್ರು. ಈಗಿಂದೀಗ ಈಕಿನ ಬೈಲು ಒಡದ ತವ್ರ ತಿಪ್ಪಿಗೆ ಹೋಗದ್ ಬರ್ರಿ.
ಯಪ್ಪ ನನ್ ದೇವ್ರ, ನನ್ನ ಹೊಟ್ಟೆಗೆ ನಿಮ್ ಕೂಸನ್ ನೋಡರ ಒಂದಿಟ್ಟು ಕರುಣ ತೋರಿಸ್ರಿ. ಈ ಕೂಸ್ ಇದ್ದಿಲ್ಲ ಅಂದ್ರ ನಾನ ಈಗ ಉರ್ಲ ಹಾಕೊಂಡ್ ಸಾಯ್ತಿದ್ದೆ. ನನ್ ಉಳಸ್ರ ಯಪ್ಪ, ನನ್ ಉಳಸ್ರಿ.
ದೇವರಾಣಿ, ಆ ಸಂಗಣ್ಣನ ನಾ ಬಿಡಂಗಿಲ್ಲ. ಎಂಥ ನಂಬಿಕೆ ದ್ರೋಹ ಮಾಡಿದವ ಅವ ಸಾಯ್ಬೇಕು, ನಾವನ್ನ ಕೊಲ್ಬೇಕು. ಇದ ಕುಡುಗೋಲಿಂದ ಅವನ್ ರುಂಡ ಕಿತ್ತು ಹೊಲದ ನಾಯಿಗಳಿಗೆ ಹಾಕ್ಬೇಕು. ಹಾಕವ ನಾ ಹಾಕವನ ದೇವರಾಣಿ.
ನಿರ್ದೋಷಿ ಗಂಗಿನ ಗಂಡ ಈರಪ್ಪ ಬಲಾತ್ಕಾರದಿಂದ ಅಕ್ಕಿ ಬೈಲುವಾಡದ ತವ್ರ ಮನೆಗೆ ಕಳಿಸಿಬಿಟ್ಟ. ತಮ್ಮಂದರು ಬಂದಾಗ ಮೂರು ಮಂದಿ ಸೇರಿ ಸಂಗಣ್ಣನ ಕೊಲೆ ಮಾಡೋ ನಿರ್ಧಾರ ಹೇಳಿ ಅವರನ್ನು ಒಪ್ಪಿಸಿಬಿಟ್ಟ. ನಿರ್ದೋಷಿ ಸಂಗಣ್ಣನ ಕೊಲ್ಲು ಜಾಗಕ್ಕ ಸುಳ್ಳು ನೆವ ಹೇಳಿ ಕರ್ಕೊಂಡು ಬರಾಕ ಸಂಗಣ್ಣನ ಜೀವದ ಗೆಳೆಯ ಬಾಳಣ್ಣನ ಈರಪ್ಪ ಒಪ್ಸೋದ್ರೊಳಗೂ ಯಶಸ್ವಿಯಾದ. ಮೊದಮೊದಲು ಗೆಳೆಯ ಸಂಗಣ್ಣಗೆ ಮೋಸ ಮಾಡಾಕ ಬಾಳಣ್ಣ ಒಲ್ಲೆ ಅಂತಂದ್ರು ಈರಪ್ಪ ಮತ್ತು ಅವನ ತಮ್ಮಂದ್ರು ಎರಡು ಎಕರೆ ಹೊಲ ಕೊಡ್ತೀವಂತ ಆಸೆ ತೋರಿಸಿ ಬಾಳಣ್ಣ ಒಪ್ಕೊಳ್ಳೋ ಹಂಗೆ ಮಾಡಿದ್ರು. ಬಾಳಣ್ಣ ತಾ ಒಪ್ಕೊಂಡಂಗ ಸುಳ್ಳು ನೆವ ಹೇಳಿ ಸಂಗಣ್ಣನ ಮರಡಿ ಬಸವಣ್ಣ ಗುಡಿ ಹತ್ರ ಕರ್ಕೊಂಡು ಬಂದಾಗ ಈರಪ್ಪ, ಬಸವಂತ, ಇರ್ಪಾಕ್ಷಿ ಮೂರು ಮಂದಿ ಸೇರಿ ಕುಡುಗೋಲಿನಿಂದ ಸಂಗಣ್ಣನ ಕೊಂದುಬಿಟ್ರು. ಈರಪ್ಪ ಸ್ವತಃ ತನ್ನ ಜೀವದ ಗೆಳೆಯ ಸಂಗಣ್ಣನ ರುಂಡ ಚೆಂಡಾಡಿಬಿಟ್ಟ. ಈರಣ್ಣ ಮತ್ತು ಅವನ ತಮ್ಮಂದ್ರು ಆಗಿಂದಾಗನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಶರಣಾದ್ರು. ತಾವ ಸಂಗಣ್ಣನ ಕೊಲೆ ಮಾಡಿದನ್ನು ಒಪ್ಕೊಂಡ್ಬಿಟ್ರು. ಗಂಗಿ ಪ್ರಕರಣ ಸಂಗಣ್ಣನ ಕೊಲೆಯೊಳಗೆ ಮುಕ್ತಾಯ ಆಗ್ತತಿ ಅಂತ ಊಹಾ ಮಾಡಿದ ಪತ್ತಾರ ಮಾಸ್ತರ ತನಗೇನೂ ತೊಂದರೆ ಆಗಬಾರ್ದು ಅಂತ ಕೊಲೆ ಆಗೋಕ್ಕಿಂತ ಮೊದಲ ಊರು ಬಿಟ್ಟಿದ್ದ. ಹದಿನೈದು ದಿನದ ಮ್ಯಾಗ ಎಲ್ಲ ಮುಗಿದಾಗ ಹೊಳ್ಳಿ ಊರಿಗೆ ಬಂದ. ತನಗೆ ಒಲಿಲಾರದ ಗಂಗಿ ಹೆಸರು ಮುಂದೆ ಸಹಿತ ಕೆಟ್ಟಾಗೆ ಉಳಿಲಿ ಅನ್ನೋ ಕೆಟ್ಟ ನಿರ್ಧಾರ ಮಾಡಿ ಗಂಗಿ ಮತ್ತು ಸಂಗಣ್ಣನ ನಡುವ ಅಕ್ರಮ ಸಂಬಂಧ ಇತ್ತು ಅನ್ನೋ ಹಂಗ ಒಂದು ಸುಳ್ಳು ನಾಟಕ ಬರೆದು ಎಲ್ಲೆಲ್ಲೂ ಪ್ರಚಾರ ಮಾಡಿದ. ಪ್ರಿಯ ಕೇಳುಗರೆ.
ಸಂಗ್ಯಾ ಗಂಗಿ ನಾಟಕ ಕೇಳಿದಿರಿ. ರಚನೆ ಆರ್ಯ ಆಚಾರ್ಯ. ಭಾಗವಹಿಸಿದ ಕಲಾವಿದರು ಸೋಮಶೇಖರ್ ಜಾಡರ್ ಹಾಗೂ ಆರತಿ ದೇವಶಿಖಾಮಣಿ. ನಿರ್ಮಾಣ ನೆರವು ಹಾಗೂ ಸಂಕಲನ ಉಮೇಶ್ ತೇಲಿ. ನಿರ್ದೇಶನ ಅನಿಲ್ ದೇಸಾಯಿ.
ಮಹಾಜನಿಸಿದ ವಿಶ್ವಭಾರತಿ.